ನಮಸ್ತೆ ಕರುನಾಡು ನಾಡು. ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಏನಪ್ಪಾ ಈ ಉದ್ದೇಶ, ಇವತ್ತು ಈ ವಿಡಿಯೋನ ಮಾಡ್ತಿರೋ ಅಂತಂದ್ರೆ, ಇವತ್ತು ವಿಶೇಷದಲ್ಲಿ ವಿಶೇಷ. ಇಷ್ಟು ದಿವಸ ಏನು ಒಂದು ಟಿವಿ ಮಾಧ್ಯಮಗಳಲ್ಲಿ ತಾವೆಲ್ಲ ನೋಡಿದ್ರಿ, ಏನೋ ಒಂದು ವಿಚಿತ್ರವಾದ ಪ್ರಾಣಿ ಉದ್ದ ಬಾಲದ ಕುರಿ, ಆ ಮಾಂಸ ಸಕ್ಕ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದೆ ಅಂತ ಹೇಳಿ ನೋಡಿದ್ರೆ, ಅದರಲ್ಲೂ ಅದು ಯಾವುದೋ ಬೇರೆ ಪ್ರಾಣಿಯ ಮಾಂಸ ಅಂತ ಹೇಳಿ ಎಲ್ಲ ಒಂದು ಟಿವಿನಲ್ಲಿ ಮಾಧ್ಯಮಗಳಲ್ಲಿ ಎಲ್ಲದರಲ್ಲೂ ಬರ್ತಾ ಇತ್ತು. ಆ ಆ ಉದ್ದ ಬಾಲದ ತಳಿಯ ಕುರಿ ಇವತ್ತು ಸಕಲೇಶಪುರದಲ್ಲಿ ಪ್ರತ್ಯಕ್ಷ ಆಗಿದೆ. ಯಾಕೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂದ್ರೆ, ಮುಂದಿನ ದಿನಗಳಲ್ಲಿ ಸಕಲೇಶಪುರದ ಮಾರುಕಟ್ಟೆನಲ್ಲೂ ಕುರಿಯ ಮಾರುಕಟ್ಟೆನಲ್ಲೂ ಸಹ ಈ ತಳಿಯ ಕುರಿಗಳು ಸಿಗುತ್ತೆ. ಆ ದಿನಗಳಲ್ಲಿ ಸಕಲೇಶಪುರದ ಜನತೆ ವಿಚಲಿತರಾಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ, ತಪ್ಪು ಸಂದೇಶ ಹೊರಗಡೆ ಹೋಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನಿವತ್ತಿರೋದು ಸಕಲೇಶಪುರದ ಆ ನಮ್ಮ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಇರ್ತೀನಿ. ಇವತ್ತು ಇಲ್ಲಿ ಕಾಣಸಿಗ್ತದೆ ಸ್ನೇಹಿತರೆ, ನಮಗೆ ಲೈವ್ ಅಲ್ಲಿ ವಿಡಿಯೋನ ತೋರಿಸಿ ಈ ಕುರಿಗಳನ್ನು ತೋರಿಸ್ತೀನಿ. ತಾವು ನೋಡ್ಬೋದು ನೋಡಿ, ಹಂಗ್ ನೋಡ್ಕೊ ಬನ್ನಿ ಇತ್ಲಾಗ ಒಂದ್ ಸ್ವಲ್ಪ ನೋಡಿ. ಇದು ಉದ್ದ ಬಾಲದ ಕುರಿಗಳು. ಇದು ನಾನು ಇಷ್ಟು ದಿವಸ ಸಕಲೇಶಪುರದಲ್ಲಿ ನೋಡಿರ್ಲಿಲ್ಲ. ಇದು ಇದ್ರ ಬಗ್ಗೆನೂ ನನಗೆ ಸ್ವಲ್ಪನೂ ಅರಿವಿರ್ಲಿಲ್ಲ. ನಾನು ಈ ಟಿವಿ ಮಾಧ್ಯಮಗಳನ್ನೆಲ್ಲ ನೋಡಿದಾಗ ನಾನು ಸಹ ವಾಸ್ತವತೆ ಇದಿರ್ಬೋದೇನೋ, ಸತ್ಯ ಇರ್ಬೋದೇನೋ ಅನ್ಕೊಂಡಿದ್ದೆ. ಆದ್ರೆ ಈ ಉದ್ದ ಬಾಲದ ಕುರಿಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಷ್ಟು ಉದ್ದ ಇದೆ ಈ ಕುರಿಯ ಬಾಲ ಅನ್ನೋದನ್ನ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಬೇರೆ ಇನ್ನೆಲ್ಲೂ ಅಲ್ಲ, ನಾನು ಯಾವುದೇ ಗುಜರಾತಿಗೆ ಹೋಗಿಲ್ಲ, ನಾನು ಇನ್ಯಾವುದೋ ಬೇರೆ ದೇಶಕ್ಕೆ ಹೋಗಿಲ್ಲ. ನಮ್ಮ ಸಕಲೇಶಪುರದಲ್ಲಿ ನಿಮಗೆ ಕಾಣ ಸಿಗ್ತಕ್ಕಿರ್ತ ಸಿಗ್ತಾ ಇರುವಂತಹ ಆ ಕುರಿಗಳು ತಾವು ನೋಡ್ಬೋದು. ಒಂದು ಕುರಿಯ ಬಾಲ ಸುಮಾರು ಒಂದು ಅರ್ಧ ಅಡಿ, ಒಂದಡಿ ಇದೆ. ಇನ್ನೊಂದು ಕುರಿಯ ಬಾಲ ನೋಡಿ ತೋರಿಸ್ತೀನಿ ಬನ್ನಿ, ಸುಮಾರು ಎರಡು ಅಡಿಗಿಂತಲೂ ಹೆಚ್ಚಿರ್ತದೆ. ಆ ಇಲ್ಲಿ ಕಾಣ ಸಿಗ್ತದೆ ನೋಡಿ ಸ್ನೇಹಿತರೆ. ಇದು ಯಾವುದೇ ತರಹದ ಡೂಪ್ಲಿಕೇಟ್ ಅಲ್ಲ, ಇದು ಒರಿಜಿನಲ್. ಇವತ್ತು ಈ ಈ ವಿಡಿಯೋ ಮಾಡ್ತಾ ಇರ್ತಂತ ಉದ್ದೇಶನೇ ಮುಂದಿನ ದಿನಗಳಲ್ಲಿ ನಮ್ಮ ಸಕಲೇಶಪುರದಲ್ಲೂ ಸಹ ಈ ಕುರಿಯ ವಿಚಾರವಾಗಿ ಏನಾದ್ರೂ ಒಂದು ಆತಂಕ ಮೂಡುವಂತ ವಿಚಾರ ಬರುತ್ತೆ, ಬರಬಹುದು ಅನ್ನೋ ಉದ್ದೇಶಕ್ಕೆ ಇವತ್ತು ನಿಮಗೆ ಈ ಕುರಿಗಳನ್ನ ನಾನು ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಯಾರೇ ಗ್ರಾಹಕರಾದ್ರೂ ಸಹ ಕುರಿ ಮಟನ್ ತಗೊಳ್ಲಿಕ್ಕೆ ಹೋದಾಗ ಉದ್ದ ಬಾಲ ಇತ್ತು ಅಂದ್ರೆ ಅದು ಬೇರೆ ಜಾತಿಯ ಮಾಂಸ ಇರ್ಬೋದು ಅಥವಾ ಬೇರೆ ಯಾವುದೋ ಪ್ರಾಣಿಯ ಮಾಂಸ ಇರ್ಬೋದು ಅಂತ ತಿಳಿಲಿಕ್ಕಿಂತ ಮುಂಚೆ ಸಕಲೇಶಪುರದಲ್ಲಿ ಇವತ್ತು ಉದ್ದ ಬಾಲದ ಕುರಿಗಳು ಬಂದಿರ್ತದೆ. ವಿಶೇಷ ಅದು, ಯಾಕಂದ್ರೆ ನಾನಂತೂ ನೋಡಿರ್ಲಿಲ್ಲ. ಅದರಲ್ಲೂ ಸಕಲೇಶಪುರಕ್ಕೆ ಈ ಉದ್ದ ಬಾಲದ ಕುರಿಗಳು ಸಕಲೇಶಪುರದಲ್ಲೂ ಇದೆ ಅನ್ನೋದನ್ನ ನಾನು ಎಲ್ಲೂ ಸಹ ನೋಡಿರ್ಲಿಲ್ಲ. ಹಾಗಾಗಿ ಉದ್ದ ಬಾಲ ಉದ್ದ ಬಾಲದ ಕುರಿಗಳನ್ನು ನಾನು ತೋರಿಸ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ಇದು ಮಟನ್ ಶಾಪ್ಗೆ ಹೋಗೋದು, ಅಲ್ಲಿ ನಿಮಗೆ ಇದು ಖರೀದಿಗೆ ಸಿಗ್ತದೆ. ಆದ ಕಾರಣ ಇದೇನಾದ್ರೂ ಬಾಲ ಉದ್ದ ಇದೆ, ಇದು ಬೇರೆ ಪ್ರಾಣಿ ಅಂತ ಹೇಳಿ ಭಾವಿಸಕ್ ಹೋಗಬೇಡಿ. ಈ ತರದ ಕುರಿಗಳು ಸಹ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆ ಇನ್ನೊಮ್ಮೆ ನಿಮ್ಗೆ ಈ ಕುರಿಗಳನ್ನ ನಾನು ಹತ್ತಿರದಿಂದ ತೋರಿಸ್ತೀನಿ ಸ್ನೇಹಿತರೆ.
ನೋಡಿ, ಇದು ಕುರಿ. ಇದರ ಬಾಲ ನಿಮಗೆ ಸುಮಾರು ಎಷ್ಟು, ಹಾ ಒಂದೂವರೆ ಒಂದು ಸುಮಾರು ಒಂದು ಒಂದೂವರೆ ಅಡಿ ಇರ್ತದೆ. ನೋಡಿ ಈ ಕುರಿಯನ್ನು ನೋಡಿ, ಈ ಕುರಿ ಕುರಿಯ ಬಾಲ ನೋಡು ಸಿಗ್ತದೆ. ಆ ಉದ್ದ ಬಾಲದ ಕುರಿ ನೋಡಿ, ಇಲ್ಲೆಲ್ಲ ವಿಡಿಯೋಗಳು ಇದೆ. ಉದ್ದ ಬಾಲದ ಕುರಿ ಇದು ನಮ್ಮ ಸಕಲೇಶಪುರ. ಸಕಲೇಶಪುರದಲ್ಲಿ ಈ ಉದ್ದ ಬಾಲದ ಕುರಿಗಳು ಕಾಣ ಸಿಗ್ತಾ ಇದೆ.
ನೋಡ್ತಾ ಇರಿ ವಾರ್ತಾ ಸಾರಥಿ, ಇದು ನಿಮ್ಮಿಂದ ನಿಮಗಾಗಿ.